Hello friends, welcome back to my channel. ಇವತ್ತೊಂದು ಸೂಪರ್ ಟೇಸ್ಟಿಯಾಗಿರೋ ಚಾಟ್ ಐಟಮ್ಸ್ ಮಾಡಿ ತೋರ್ಸಾತ್ತೀನಿ ರೀ. ಸೂಪರಾಗಿರ್ತೈತಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೋಬೋದು. ಇದು ಸಂಜೆ ಟೈಮೆಲ್ಲ ಒಂದು ಒಳ್ಳೆ ಕಾಂಬಿನೇಷನ್ ರೀ ಟೀ ಕಾಫಿ ಜೊತೆ. ಬರ್ರಿ ಇದನ್ನ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋನು. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಇದು ಹಸಿರು ಚುಮ್ಮರಿ ರೀ, ಮಂಡಕ್ಕಿ ಚೂಡ ಇರ್ತಾವಲ್ಲ ಚುಮ್ಮರಿ ಚೂಡ, ಅದನ್ನು ಇದು ಗ್ರೀನ್ ಎಲ್ಲನೂ ಹಸಿದ ರುಬ್ಕೊಂಡು ಮಾಡೋದು ಇದು. ಬರ್ರಿ ಫಸ್ಟಿಗೆ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಖಾರ ಎಷ್ಟು ಬೇಕಷ್ಟು ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ, ಒಂದು 10ರಿಂದ 12 ಬೆಳ್ಳುಳ್ಳಿ ಹೆಸರು ತೊಗೊಂಡೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೋತಿರಲ್ಲ ಅಷ್ಟು ಜಾಸ್ತಿ ಹಾಕೋಬೋದು ಅಷ್ಟು. ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಜೀರಿಗೆ ಮತ್ತು ಕರಿಬೇವು ಸೊಪ್ಪು ಇದನ್ನ ಹಾಕೊಂಡ್ಬಿಟ್ಟು ಈ ಟೈಪ ಅಗಳ ಚಗಳ ರುಬ್ಕೋಬೇಕ್ರಿ. ಇದನ್ನ ಪೂರ್ತಿ ಸಣ್ಣಗೆ ಮಾಡಬಾರ್ದು, ಅಗಳ ಚಗಳ ರುಬ್ಕೊಂಡ್ಬಿಟ್ಟು ಈ ಟೈಪ್ ಒಂದು ಪುಟ್ಟಿ ಒಳಗೆ ಎಣ್ಣೆ ಹಾಕೋರಿ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕೊಂಬಿಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತಾವೆ ರೀ ಇವು ಚುಮ್ಮರಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಎಣ್ಣೆ ಅಥವಾ ತುಪ್ಪನೂ ಹಾಕೋಬೋದು, ಎರಡು ಆಪ್ಷನಲ್ ಅದು ನಿಮ್ದು, ಯಾವ್ದು ಲೈಕ್ ಆಗುತ್ತೋ ಅದನ್ನ ಹಾಕೋರಿ. ಎಣ್ಣೆ ಕಾದ್ಮೇಲೆ ಶೇಂಗಾ ಬೀಜ ಹಾಕೋರಿ. ಅಂದ್ರೆ ಫಸ್ಟಿಗೆ ಅದನ್ನ ಹಾಕೋಬೇಕು. ಇದು ಸ್ವಲ್ಪ ಟೈಮ್ ತೊಗೋತದೆ, ಒಂದು 2 ನಿಮಿಷ ಅಷ್ಟೇ. ಒಂಚೂರು ಗೋಲ್ಡನ್ ಬ್ರೌನ್ ಕಲರ್ ಬರಲಿ ಶೇಂಗಾ ಬೀಜ, ಅಲ್ಲಿ ಮಟ್ಟ ಅದನ್ನ ರೋಸ್ಟ್ ಮಾಡಿರಿ. ಗೊತ್ತಾಗ್ತದೆ ನಿಮಗೆ ಕಲರ್ ಚೇಂಜ್ ಆಗಿದ್ದು. ಅದಾದಮೇಲೆ ಪುಟಾಣಿ ಹಾಕೋಬೇಕ್ರಿ, ಹುರ್ಗಡ್ಲೆ ಅಂತ ಹೇಳ್ತಾರೆ ನೋಡಿರಿ, ಅದನ್ನ ಪುಟಾಣಿ ಒಂದು ಅರ್ಧ ಬಟ್ಲದಷ್ಟು ಹಾಕೋರಿ ಅಷ್ಟೆ. ನೀವು ಕ್ವಾಂಟಿಟಿ ಎಷ್ಟು ಮಾಡಾತಿರಲ್ಲ ಅಷ್ಟರ ಮೇಲೆ ಡಿಪೆಂಡ್ ಆಗ್ತದೆ ಅದು. ನಾ ಇಲ್ಲೇ ಒಂದು 4 ಸೇರು ಚುಮ್ಮರಿ ಅಷ್ಟು ಮೆಜರ್ಮೆಂಟ್ ತೋರ್ಸಾತೀನಿ ರೀ. ಈಗ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡೀನಿ. ಇದು ನೋಡಿರಿ ಕಲರ್ ಚೇಂಜ್ ಆಗ್ತಾ ಬರತೈತಿ. ಈಗ ಒಂಚೂರು ಬ್ರೌನ್ ಕಲರ್ ಆದ ಕೂಡಲೇ ಗೊತ್ತಾಗತ್ತೆ ನಿಮ್ಗೆ. ಅದು ಅವಾಗ ಅದು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ ಐಟಮ್ಸ್ ಅವನ್ನೆಲ್ಲ ಹಾಕೊಂಬಿಡೋನು. ಇದು ಏನು ಇರ್ತೈತಲ್ರಿ, ಚಲೋತ್ನಾಗೆ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ. ಹಸಿದು ಇರ್ತೈತಲ್ಲ ಎಲ್ಲ, ಕೊತ್ತಂಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ. ಈಗ ಇದ್ರಾಗ ಒಂಚೂರು ಟೈಮ್ ತೊಗೋತದ, ಒಂದು 5 ನಿಮಿಷ ಚೆನ್ನಾಗಿ ಕುದೀಲ್ರಿ. ಅದು ಕುದ್ದು ಕುದ್ದು ಎಣ್ಣೆ ಬಿಡ್ತೈತೆ, ಗೊತ್ತಾಗತ್ತೆ ನಿಮ್ಗೆ ಆಗಲೇ ಅದು ಆಗೈತೆ ಅನ್ನೋದು. ಅವಾಗ ಕರಿಬೇವು ಸೊಪ್ಪು ಹಾಕ್ಕೋಬೇಕ್ರಿ. ಕರಿಬೇವು ಸೊಪ್ಪು ಫಸ್ಟಿಗೆ ಹಾಕ್ಕೊಂಡ್ರೆ ಏನಾಗುತ್ತಂದ್ರೆ ಅದು ಕಲರ್ ಚೇಂಜ್ ಆಗಿಬಿಡ್ತೈತೆ ರೀ, ಕರ್ಕರ್ಗ ಬರ್ತೈತೆ, ಒಂಥರ ಚೆನ್ನಾಗಿ ಕಾಣಿಸಂಗಿಲ್ಲ. ಅದಕ್ಕೆ ಮಧ್ಯದಲ್ಲಿ ಹಾಕ್ಕೊಂಬಿಟ್ರೆ ಕ್ರಿಸ್ಪಿನೆಸ್ಸು ಇರುತ್ತೆ, ಆಮೇಲೆ ಗ್ರೀನ್ ಕಲರ್ ಹಂಗೆ ಇರ್ತೈತಿ, ಅದು ನೋಡೋಕ್ಕೂ ಚೆನ್ನಾಗಿರ್ತೈತಿ, ತಿನ್ನೋಕ್ಕೂ ರುಚಿಯಾಗಿರ್ತೈತಿ. ಈಗ ನೋಡಿರಿ ಆಲ್ಮೋಸ್ಟ್ ಆಗೈತಿ ಇದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋರಿ, ನೋಡಿ ಹಾಕೋರಿ ಉಪ್ಪು ಫಸ್ಟಿಗೇನು ಹಾಕಿರ್ತೀರಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ. ಓಕೆ, ಮತ್ತು ಇದನ್ನ ಚೆನ್ನಾಗಿ ಒಂದು ಸಲ ಕೈ ಆಡಿಸ್ಕೊರಿ. ಈ ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಕೊಳತ್ತೀನಿ ರೀ ನಾವು, ಒಂದು ಅರ್ಧ ಸ್ಪೂನ್ಗಿಂತ ಕಮ್ಮಿನ ಇನ್ನೂ. ಹಿಂಗೆ ಟೇಸ್ಟಿಯಾಗಿರ್ತದೆ ರೀ, ಒಂಚೂರು ಹುಳಿ ಅಂಶ ಇರ್ತೈತಲ್ಲ ಅದು ಒಂಥರ ಸ್ನ್ಯಾಕ್ಸ್ ತುಂಬ ಟೇಸ್ಟಿಯಾಗಿ ಬರ್ತೈತಿ. ಈಗ ಇದನ್ನ ಒಲೆ ಆಫ್ ಮಾಡಿಬಿಟ್ಟು ತೆಗೆದ್ಬಿಟ್ಟು ಈ ಥರ ಚುಮ್ಮಾರಿ ತೊಗೊಂಡಿರ್ತೀನಲ್ಲ, ಈ ಟೈಪ್ ನೋಡಿರಿ ಚೋಡ ಮಾಡೋದು ಇವು ಚುಮ್ಮಾರಿ. ಇದು ಅಂದ್ರೆ ಬೆಸ್ಟ್ ಅಂತ ಹೇಳ್ಬೋದು ನಾನು. ಇನ್ನೊಂದು ಟೈಪು ಸಿಗ್ತಾವೆ ಬೆಳಗಾವಿ ಚುಮ್ಮಾರಿ ಅಂತೇಳಿ, ದಪ್ಪ ಇರ್ತಾವೆ ಅವು, ಅದು ಮಾಡ್ಬೋದು, ಬಟ್ ಇದು ಚೆನ್ನಾಗಿರ್ತದೆ ಟೇಸ್ಟ್. ಇದಕ್ಕೀಗ ಒಲೆ ಆಫ್ ಮಾಡಿ ಹಾಕ್ಕೊಂಡ್ಬಿಟ್ಟು ಇದನ್ನ ಈಗ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಬಡ ಬಡ ಫಾಸ್ಟಾಗೆ ಮಾಡ್ಕೋಬೇಕು ಒಂದೀಟ, ಅಂದ್ರೆ ಮಸಾಲೆ ಎಲ್ಲ ಆರಿದ ಮೇಲೆ ಅದು ಎಣ್ಣೆ ಬೇಗ ಕೂಡ್ಕೊಳ್ಳೋದಿಲ್ಲ. ಸೊ ಅದಕ್ಕೆ ಮತ್ತು ಒಲೆ ಮೇಲೆ ಇಟ್ಕೋರಿ ಇದನ್ನು ಪುಟ್ಟಿ. ಮತ್ತು ಈಗ ಇವಾಗ ಇಟ್ಕೊಂಡ್ಬಿಟ್ಟು ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಇದನ್ನ ಕಲಸ್ರಿ, ಕೆಳಗೆ ಒಲೆ ಮೇಲೆ ಇಟ್ಕೊಂಡ ಕಲಸ್ರಿ ಇದನ್ನ. ಅಂದ್ರೆ ಅದು ಎಣ್ಣೆ ಏನು ಇರ್ತೈತಲ್ರಿ, ಅದು ಮಸಾಲೆ ಮತ್ತು ಎಣ್ಣೆ ಚುಮ್ಮರಿಗೆ ಚೆನ್ನಾಗಿ ಹತ್ಕೋತೈತ್ರಿ, ಅದು ಬಿಸಿ ಒಳಗನ ಅಂಟ್ಕೋತೈತ್ರಿ. ಆರಿದ ಮೇಲೆ ಅಷ್ಟು ಮಸಾಲೆ ಎಲ್ಲ ಕೂಡ್ಕೊಳ್ಳೋದಿಲ್ಲ ಚುಮ್ಮರಿಗೆ. ಈಗ ಇದು ಮಿಕ್ಸ್ ಮಾಡೋದಾಗೈತೆ ಆಲ್ಮೋಸ್ಟ್. ಒಂದು ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕ್ಕೊಳತ್ತೀನಿ ನಾನು. ಸ್ವೀಟ್ನೆಸ್ ಇದ್ರೆ ಒಂಚೂರು ಟೇಸ್ಟ್ ಇರ್ತೈತೆ ಅಂತೇಳಿ ಸಕ್ಕರೆ ಪುಡಿ ಒಂಚೂರು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡೇನಿ ರೀ. ಓಕೆ, ನೀವು ಮನ್ಯಾಗ ಒಂದು ಸಲ ಮಾಡಿ ನೋಡಿರಿ, ನಿಮ್ಗೆ 100% ಇಷ್ಟ ಆಗೇ ಆಗ್ತಾವೆ ಈ ಚುಮ್ಮರಿ. ಇನ್ನೂ ಮತ್ತೆ ಬೇಕು ಬೇಕಂತೀರಿ ನೀವು, ಆ ಟೈಪ್ ಆಗ್ತಾವೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ ಹೆಂಗೆ ಬಂತಂತ ನಂಗೆ ಆಮೇಲೆ ವೀಡಿಯೋ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಈಗ ಫೈನಲಿ ಚುಮ್ಮರಿ ಆಗ್ಯಾವು. ಬರೀ ಹಸಿ ಖಾರದ ಚುಮ್ಮರಿ ಹೆಂಗಾಗ್ಯಾವಂತ ಟೇಸ್ಟ್ ನೋಡಿರಿ ನೀವು, ನಾನು ಕೂಡ ನೋಡ್ತೀನಿ. ಆಮೇಲೆ ಹೆಂಗೆ ಬಂತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. Thank you for watching.